ನಾನೊಬ್ಬ ಅಭಿಮಾನಿಯಾಗಿ ಕೇಳ್ತೀನಿ, ಯಾಕೆ ಅಣ್ಣವ್ರ ಮನೇಲಿ ಎಲ್ಲಾ ರೆಕಾರ್ಡು ನೋಡಿದೀರಾ, ಎಲ್ಲ ಮಾಡಿದೀರಾ, ಅಂದ್ರೂ ನಿಮ್ಮಲ್ಲಿ ಮಾತ್ರ ಆಟಿಟ್ಯೂಡ್ ಬರ್ಲಿಲ್ವಲ್ಲ ಯಾಕೆ?
ಹಾ
ಅದೊಂದು ಪ್ರಶ್ನೆ ನಾನೊಬ್ಬ ಅಭಿಮಾನಿಯಾಗಿ ಕಾಡ್ತಾನೆ ಇದೆ. ಅಂದ್ರೆ ನೀವು ನೋಡದೇ ಇರೋ ರೆಕಾರ್ಡ್ ಇಲ್ಲ, ನೀವು ನೋಡದೇ ಇರೋ ಹಿಟ್ಟಿಲ್ಲ, ನಿಮ್ ಫ್ಯಾಮಿಲಿ ಮಾಡದೇ ಇರೋ ಸಿನಿಮಾ ಇಲ್ಲ, ಒಂಥರ ಆಡು ಮುಟ್ಟದ ಸೊಪ್ಪಿಲ್ಲ, ಅಣ್ಣವ್ರ ಮನೆ ಮಾಡದೇ ಇರೋ ವಿಷಯನೇ ಇಲ್ಲ, ಅಂದ್ರೂ ನಿಮ್ಗೆ ಆಟಿಟ್ಯೂಡ್ ಬರ್ತಾ ಇಲ್ವಲ್ಲ ಯಾಕೆ?
ಹಾ
ಬರ್ಲಿ ಅಂತ ನಮ್ದೆಲ್ಲಾರ್ದು ಆಸೆ ಒಬ್ಬ ಅಭಿಮಾನಿಯಾಗಿ.
ಬಟ್ ಈಗ ಎಲ್ಲ ಅಭಿಮಾನಿಗೆ ಅದೇ ತಾನೇ ಜಾಸ್ತಿ ಇಷ್ಟ ಆಗಿರೋದು ಫ್ಯಾಮಿಲಿಯಿಂದ.
ಹೌದು ಹೌದು ಹೌದು.
ಸೊ ಅದನ್ನ ಹೆಂಗ್ ಬಿಟ್ಕೊಡಕ್ಕಾಗತ್ತೆ?
ಅಂದ್ರೆ ಅಭಿಮಾನಿಗಳ ಆಟಿಟ್ಯೂಡ್ ಆಗಿರ್ರಿ ಅಂತ ನಿಮ್ಮ ಆಸೆ.
ಹ್ಮ್ ಅಭಿಮಾನಿಗಳು ಯಾವಾಗಲೂ ಆಟಿಟ್ಯೂಡ್ ಆಗಿರ್ಬೇಕು.
ಅಮ್ಮ, ವೆಜಿಟೇರಿಯನ್ ಅಲ್ಲಿ ಫೇವ್ರೇಟ್ ವೆಜಿಟೇರಿಯನ್ ಫುಡ್ ಯಾವುದು?
ವೆಜಿಟೇರಿಯನ್ ಅಲ್ಲಿ ಸ್ವಲ್ಪ ಯೋಚನೆ ಮಾಡ್ಬೇಕು.
ಓಕೆ,
ವೆಜಿಟೇರಿಯನ್
ಪಾಯಸ, ಸ್ವೀಟು ಪಾಯಸ, ಚಿತ್ರಾನ್ನ.
ಪಾಯಸ, ಕೋಸಂಬರಿ. ನನಗೆ ಕೋಸಂಬರಿ ಆಕ್ಚುಲಿ, ನನಗೆ ಕೋಸಂಬರಿ ಫೇವ್ರೇಟ್.
ಕೋಸಂಬರಿ ಆಕ್ಚುಲಿ ಚಿಕ್ಕಪ್ಪಗೆ ಇದು ಒಂದು, ನಾನು ತುಂಬಾ ದಿನ ಕೋಸಂಬರಿ ತಿಂತಾ ಇರ್ಲಿಲ್ಲ.
ಹಾಂ
ಯಾಕಂದ್ರೆ ಚಿಕ್ಕಪ್ಪ ಕೋಸಂಬರಿ ನೋಡಿದ ತಕ್ಷಣ ಆ ಅಂತಿದ್ರು.
ಹೌದು, ನನಗೂ ಫೇವ್ರೇಟ್ ಡಿಶ್ ಕೋಸಂಬರಿ.
ಆಮೇಲೆ ಕೋಸಂಬರಿ.
ವೆಜ್ಜಲ್ಲಿ ವೆಜ್ಜಲ್ಲಿ ಕೋಸಂಬರಿ. ನೆನ್ನೆ ನಮಗೆ ನಮ್ಮ ಮಾಡಿಕೊಟ್ರು ಅವರು, ನಮ್ಮ ಸಂತೋಷ್ ಅವ್ರ ಮನೆಯವರು.
ನಮ್ಗೆ ನಮ್ಮ ಅಜ್ಜಿ ಒಂದು ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ, ಅದು ಸಖತ್ ಇಷ್ಟ.
ಹಾಂ ಹಾಂ ಸರ್ ಬಂದು ವೆಯ್ಟ್ ಮಾಡ್ತೀನಿ.
ಹಾ, ಅಜ್ಜಿ ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ.
ಹಾಂ,
ಅಜ್ಜಿ ಅಂದ್ರೆ ನಮ್ಮ ಮಮ್ಮಿಯವರ ತಾಯಿ, ಅವರು ಸಿದ್ದಾಪುರದಲ್ಲಿರೋದು.
ಓಕೆ ಓಕೆ ಓಕೆ
ಹ್ಮ್ ಹ್ಮ್
ಸೊ ವೆಜಿಟೇರಿಯನ್ ಅಂದ್ರೆ ಅವರು ಈರುಳ್ಳಿ ಪಲ್ಯ ಮಾಡ್ತಾರೆ.
ಓಕೆ
ನಂಗೆ ಆ್ಯಕ್ಚುಲಿ ಮಲೆನಾಡಲ್ಲಿ ಅಷ್ಟೊಂದು ವೆಜಿಟೇರಿಯನ್ ಡಿಶ್ ಇದೆ ಅಂತ ಗೊತ್ತೇ ಇರಲಿಲ್ಲ. ಯಾಕಂದ್ರೆ ನಮ್ಮ ಅಜ್ಜಿ ನಂಗೆ ನಾನ್ ವೆಜ್ ಇಷ್ಟ ಅಂತ ಮೂರೊತ್ತು ಬರೀ ನಾನ್ ವೆಜ್ಜೇ ಮಾಡಿ ಹಾಕೊಡ್ತಾ ಇದ್ರು.
ಹಾಂ ಹಾಂ ಹಾಂ
ಇವಾಗ ರೀಸೆಂಟ್ ಆಗಿ ಗೊತ್ತಾಯ್ತು ಅಲ್ಲಿ ವೆಜಿಟೇರಿಯನ್ ಡಿಶ್ಗಳು ತುಂಬಾ ಇದೆ ಅಂತ.
ತುಂಬ ಇದೆ.
ಹ್ಮ್ ಹ್ಮ್.